ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಈ ರೀತಿ ಹೆಮ್ಮೆಯ ಕನ್ನಡತಿಯನ್ನ ಹುಡುಕುವಂಥ ಕೆಲಸ ಮಾಡಿ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀರಿ. ಅದಕ್ಕೆ ನಾನು ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಿಮಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಅಭಿನಂದನೆ ಬರೀ ಅವ್ರಿಗೆ ಪ್ರಶಸ್ತಿ ತಗೊಂಡೋಗೋದು ಮಾತ್ರ ಅಲ್ಲ, ಅವ್ರ ಮೇಲೆ ದೊಡ್ಡ ಈ ಹಾರ ಇದೆಯಲ್ಲ, ಅದು ದೊಡ್ಡ ಭಾರ ಕೂಡ ಆಗ್ತದೆ. You have more responsibility ಎಲ್ಲರೂ ಕೂಡ. ಸೊ ಅದಕ್ಕೆ ತಾವು TV9 ನಮ್ಮ ರಾಜ್ಯಕ್ಕೆ ಮುಂದಿನ ನಾಯಕರುಗಳನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮ್ಗೊಂದು ದೊಡ್ಡ ಸಲ್ಯೂಟ್ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. So we may pick, I may pick, any political party may pick, we don't know ಯಾರ್ಯಾರ ಹತ್ರಲ್ಲಿ ಏನೇನು ಟ್ಯಾಲೆಂಟ್ ಇರ್ತದೋ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾ ನಾಯಕಿ ಅಂತ ಶುರು ಮಾಡಿದೆ. Everyone is a leader.
ಹೌದೌದು,
ಒಂದು ಹೆಣ್ಮಗಳು ಯಾವುದೇ ಆಗಲಿ, ಅವಳ ಮನೇಲಿ ಜವಾಬ್ದಾರಿ ತೆಗೆದುಕೊಂಡ ತಕ್ಷಣ ಚಿಕ್ಕ ಮಗುವಿಂದ ಹಿಡಿದು ಕೊನೆಯವರೆಗೂ ಕೂಡ ಆ ತಾಯಿ ಹೆಣ್ಣು ಕುಟುಂಬದ ಕಣ್ಣು ಅನ್ನೋ ಒಂದು ಮಾತನ್ನು ನಾವು ಹೇಳ್ತಾ ಇರ್ತೇವೆ. So she will take up the responsibility, all burden ಗಿರ್ಡನ್ ಎಲ್ಲ ಮಾಡ್ತಾ ಇರ್ತಾರೆ. ಹಂಗೆ ಹೆಣ್ಮಕ್ಳನ್ನ ಸ್ಟ್ರಾಂಗ್ ಮಾಡಬೇಕು ಅಂತ, ಹೆಣ್ಮಕ್ಳು ಸ್ಟ್ರಾಂಗ್ ಆದರೆ ಆ ಕುಟುಂಬ ಸ್ಟ್ರಾಂಗ್ ಆಗ್ತದೆ ಅನ್ನೋದು ನಂಬಿಕೆ. ಹಂಗೆ ನೀವು ಕೂಡ ಬರೀ ನಮ್ಮಂಥವ್ರಿಗೆ ಪ್ರಶಸ್ತಿ ಕೊಡದೆ ಬರೀ ಹೆಣ್ಮಕ್ಳು ಕೊಟ್ಟು ನೀವು ಕೂಡ ನಿಮ್ಮ ಜಾಸ್ತಿ TV ನೋಡೋರು ಅವರೇ ಜಾಸ್ತಿ. TV9 ನಮ್ಮ ರಾಜ್ಯದಲ್ಲಿ, ಬೇರೆ ರಾಜ್ಯದಲ್ಲೂ ಕೂಡ ಇವತ್ತು ಇಡೀ ಕಂಟ್ರಿಗೆ ಭಾಳ ಟಾಪ್ ಆಗಿದ್ದೀರಿ. ಇದಕ್ಕೆ ಕಾರಣ the team work. ನೀವು ಒಬ್ಬ ನೀವು ಬರೀ ನಿಮ್ಮ ಮ್ಯಾನೇಜ್ಮೆಂಟ್ ಆಯಿತು ಅಂತ ಅಲ್ಲ, ಮೇಕಲ ಹೇಳ್ದಂಗೆ ಆಲ್ ಟುಗೆದರ್ ನೀವೆಲ್ಲ ಸೇರಿ ಪ್ರತಿಯೊಬ್ಬರು ಕೂಡ ಸ್ಮಾಲ್ ಕ್ಯಾಮ್ರಾಮನ್ನಿಂದ ಹಿಡಿದು ಕಸ ಗುಡಿಸೋನಿಂದ ಹಿಡಿದು ಮ್ಯಾನೇಜ್ಮೆಂಟ್ ಅವರು ಕೂಡ ಒಟ್ಟಾಗಿ joining together thing is the beginning.
ನಿಜ ನಿಜ ನಿಜ
ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಶ್ರಮ ಇಲ್ಲದೆ ಫಲ ಇಲ್ಲ.
ನಿಜ ನಿಜ.
ಬಹಳ ಕಷ್ಟಪಟ್ಟಿರ್ತಾರೆ, ನೋವಿರ್ತದೆ, ನೋವಿಲ್ಲದೆ ನಲಿವಿಲ್ಲ. ಸೊ ಅದರಿಂದ ಅವ್ರಿಗೆಲ್ಲ ಒಳ್ಳೇದಾಗಲಿ. ನೀವು ಕೂಡ ಅವ್ರನ್ನೆಲ್ಲ ಗುರುಸೋಂಥ ಕೆಲಸ ಟ್ಯಾಲೆಂಟ್ ಹಂಟ್ ಮಾಡಿದ್ದೀರಿ, ಅದಕ್ಕೆ ನಿಮಗೆ ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ.
Thank you, thank you sir, thank you very much.